ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಒಂದು ಆಸಕ್ತಿಕರವಾದ ಕಥೆಯನ್ನು ಹೇಳಲಿಕ್ಕೆ ಅಂತ ಬಂದಿದ್ದೀನಿ. ಈ ಕಥೆ ವಿಜ್ಞಾನಕ್ಕೆ ಸವಾಲಾಗಿ ಬದುಕಿದಂಥ ಒಬ್ಬ ವ್ಯಕ್ತಿಯ ಕಥೆ. ಅದಕ್ಕಿಂತ ಮುಂಚೆ ಈ ಒಂದು ಚಿತ್ರನ ಒಂದ್ಸಲ ನೋಡ್ಕೊಂಬಿಡಿ. ನೋಡಿದ್ರಲ್ಲ ಗೆಳೆಯರೇ, ಈ ವ್ಯಕ್ತಿ ಕೂತಿದ್ದಾನೆ. ಇವನ ಕಣ್ಣುಗಳು ಹೋಗಿದೆ ಅನ್ನೋದು ಈ ಚಿತ್ರದಲ್ಲೇ ಗೊತ್ತಾಗ್ತಾ ಇದೆ. ಜೊತೆಗೆ ಇವನ ಕೈಯಲ್ಲಿ ಒಂದು ಉದ್ದವಾದ ದಂಡ ಕೂಡ ಹಿಡ್ಕೊಂಡಿದ್ದಾನೆ. ಈ ವ್ಯಕ್ತಿ ಯಾಕೆ ದಂಡ ಹಿಡ್ಕೊಂಡಿದ್ದಾನೆ, ಇವನ ಕಥೆ ಏನು ಅಂತ ಈಗ ಡೀಟೇಲ್ ಆಗಿ ನೋಡೋಣ. ಈ ವ್ಯಕ್ತಿ ಹೆಸರು ಫೀನಿಯಾಸ್ ಗೇಜ್ ಅಂತ ಹೇಳಿ. ಇವನು ಅಮೆರಿಕ ದೇಶದವನು. ಸಾವಿರದ ಎಂಟುನೂರ ಇಪ್ಪತ್ತ್ಮೂರರಲ್ಲಿ ಇವನ ಜನನ ಆಗುತ್ತೆ. ಇವನು ಒಬ್ಬ ಸಾಮಾನ್ಯ ರೈಲ್ವೆ ಕೆಲಸಗಾರನಾಗಿರ್ತಾನೆ. ರೈಲ್ವೆ ಕೆಲಸಗಾರ ಅಂತಂದರೆ ರೈಲಿನಲ್ಲಿ ಕೆಲಸ ಮಾಡುವವನಲ್ಲ, ರೈಲ್ವೆ ಹಳಿಗಳನ್ನು ಹಾಕುವ ಕೆಲಸದಲ್ಲಿ ನಿರತವಾಗಿರುವ ಒಬ್ಬ ಕಾರ್ಮಿಕ ಅಂತ ಅಂದ್ಕೊಳ್ಳಿ. ಈ ವ್ಯಕ್ತಿ ಸಾವಿರದ ಎಂಟುನೂರ ನಲವತ್ತೆಂಟರ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಒಂದು ಘಟನೆ ನಡೆಯ ನಡೆಯುತ್ತೆ. ಆ ಘಟನೆಯ ಮೂಲಕ ಜಗತ್ತಿನಲ್ಲೆಲ್ಲ ಈತ ಪ್ರಸಿದ್ಧನಾಗ್ಬಿಡ್ತಾನೆ. ಇವನ ಜೀವನದ ದಿಕ್ಕನ್ನೇ ಈ ಘಟನೆ ಬದಲಾಯಿಸ್ಬಿಡುತ್ತೆ. ಏನಪ್ಪ ಅಂತ ಘಟನೆ ನೋಡೋಣ. ಆ ದಿವಸ ಅಲ್ಲಿ ಬೆಟ್ಟಗಳನ್ನು ಕೊರೆದು ಅಲ್ಲಿ ರೈಲ್ವೆ ಹಳಿಗಳನ್ನು ಹಾಕುವ ಕೆಲಸದಲ್ಲಿ ಕೆಲವರು ತೊಡಗಿರ್ತಾರೆ. ಅವ್ರ ಜೊತೆಗೆ ಇವನು ಒಬ್ಬ ಕೆಲಸಗಾರ ಆಗಿರ್ತಾನೆ. ರೈಲ್ವೆ ಹಳಿಗಳನ್ನು ಹಾಕಬೇಕಾದ್ರೆ, ಬೆಟ್ಟಗಳನ್ನು ಕೊರಿಬೇಕಾದ್ರೆ, ಬೆಟ್ಟಗಳನ್ನು ಕೊರೆಯೋದಷ್ಟು ಸುಲಭ ಅಲ್ಲ. ಬೆಟ್ಟಗಳಲ್ಲಿ ಬಂಡೆಗಳಿರ್ತವೆ, ಇನ್ನೇನೇನೋ ಇರುತ್ತೆ. ಅದನ್ನೆಲ್ಲ ಕೊರಿಬೇಕಂದ್ರೆ ಅದರಲ್ಲಿ ರಂಧ್ರ ಮಾಡಿ ಅದರೊಳಗೆ ಸ್ಫೋಟಕಗಳನ್ನು ತುಂಬಿಸ್ಬಿಟ್ಟು ಅವುಗಳನ್ನು ಸ್ಫೋಟಕ ಸ್ಫೋಟಗೊಳಿಸಿ ಆ ಬ ಬಂಡೆಗಳನ್ನು ಪುಡಿ ಪುಡಿ ಮಾಡುವ ಮೂಲಕ ಬೆಟ್ಟಗಳನ್ನು ಕೊರಿತಾರೆ. ಈಗ ನಮ್ಮಲ್ಲೂ ಅದೇ ಥರ ಮಾಡ್ತಾರೆ, ಗೊತ್ತಲ್ಲ ನಿಮಗೆ. ಡೈನಾಮೈಟ್ ಇಟ್ಟು ಬಂಡೆಗಳನ್ನು ಸಿಡಿಸಿ ಸುರಂಗಗಳನ್ನು ಮಾಡೋದು, ಈ ಥರ. ಒಟ್ಟಿನಲ್ಲಿ ಬಂಡೆಗಳನ್ನು ಸಿಡಿಸ್ಬೇಕಂದ್ರೆ ಸ್ಫೋಟಕಗಳು ಬೇಕೇ ಬೇಕು. ಅದೇ ಥರ ಆ ಬೆಟ್ಟದಲ್ಲಿ ಒಂದು ರಂಧ್ರ ಕೊರೆದು ಅದರೊಳಗೆ ಸ್ಫೋಟಕಗಳನ್ನು ತುಂಬಿಸ್ಬಿಟ್ಟು ಒಂದು ಉದ್ದದ ರಾಡ್, ಆ ರಾಡ್ ಹಿಡ್ಕೊಂಡು ಆ ಸ್ಫೋಟಕಗಳನ್ನೆಲ್ಲ ಅದರೊಳಗೆ ಸರಿಯಾಗಿ ಒತ್ತಿ ತುಂಬಿಸಿ ಸ್ಫೋಟ ಮಾಡೋ ಕೆಲಸ ಅವನದ್ದು. ಅವನು ಆ ಕೆಲಸದಲ್ಲಿ ತೊಡಗಿರಬೇಕಾದ್ರೆ ರಂಧ್ರದೊಳಗೆ ಸ್ಫೋಟಕಗಳನ್ನೆಲ್ಲ ತುಂಬಿಸ್ಬಿಟ್ಟು ಅದನ್ನು ಒತ್ತಲಿಕ್ಕೆ, ಆ ರಾಡ್ನಿಂದ ಒತ್ತಲಿಕ್ಕೆ ಟ್ರೈ ಮಾಡ್ತಾ ಇರಬೇಕಾದ್ರೆ ಆ ಸ್ಫೋಟಕಗಳು ಇದ್ದಕ್ಕಿದ್ದಂಗೆ ಸ್ಫೋಟ ಆಗಿಬಿಡ್ತವೆ. ಸ್ಫೋಟ ಆದ ತಕ್ಷಣ ಆ ರಾಡನ್ನು ಅವನ ಕಡೆ ಸಿಡಿಸ್ಬಿಡುತ್ತೆ. ಅವನ ದುರಾದೃಷ್ಟ ನೋಡಿ, ಆ ರಾಡ್ ಸಿಡ್ದಿದ್ದು ಅವನು ಇಲ್ಲಿ ಎಡಗಡೆ ಕೆನ್ನೆಯಲ್ಲಿ ಒಳ ಹೊಕ್ಕು ಅವನ ತಲೆಯಿಂದ ಮೇಲಿಂದ ಹೊರಗೆ ಬರುತ್ತೆ. ಹಂಗೆ ಹೊರಗೆ ಬಂದು ಅಲ್ಲಿಂದ ಎಂಬತ್ತು ಎಂಬತ್ತಡಿ ದೂರಕ್ಕೆ ಹೋಗಿ ಬೀಳುತ್ತಂತೆ ಆ ರಾಡ್. ಆ ರಾಡೇನು ಸಾಧಾರಣದ ಸಣ್ಣ ಪುಟ್ಟ ರಾಡಲ್ಲ, ಅದು ನಲವತ್ತ್ಮೂರು ಇಂಚು ಅಂದರೆ ಸುಮಾರು ಮೂರುವರೆ ಅಡಿ ಉದ್ದ ಇರುತ್ತೆ. ಜೊತೆಗೆ ಒಂದು ಕಾಲು ಇಂಚಿನಷ್ಟು ದಪ್ಪ ಇರುತ್ತೆ. ಒಂದು ಕಾಲು ಇಂಚು ದಪ್ಪ ಅಂದ್ರೆ ಏನು ಕಡಿಮೆ ಆಗಲ್ಲ, ಇಷ್ಟಿಷ್ಟು ದಪ್ಪ ಆಗುತ್ತೆ. ಅಷ್ಟು ದಪ್ಪದ ಒಂದು ರಾಡು ಅವನ ಕೆನ್ನೆಯಲ್ಲಿ ತೂರ್ಕೊಂಡೋಗಿ ತಲೆಯಿಂದ ಆ ಕಡೆ ಹಾರಿದೆ ಅಂತಂದರೆ ನೀವು ಊಹೆ ಮಾಡ್ಕೋಬೋದು, ಆ ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿರ್ತಾನೆ ಅಂತ ನೀವು ಅಂದ್ಕೊಂಡಿರ್ತೀರಿ. ಆದರೆ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅಷ್ಟಾದ್ಮೇಲೂ ಆ ವ್ಯಕ್ತಿ ಅವನೇ ಎದ್ದು ಹೋಗಿ ಒಂದು ಗಾಡೀಲಿ ಕೂತ್ಕೊಂಡಂತೆ. ಅಂದರೆ ಅವನನ್ನು ಅಲ್ಲಿಂದ ಆಸ್ಪತ್ರೆಗೆ ಸಾಗಿಸ್ಬೇಕಾಗಿತ್ತಲ್ಲ. ಆಗಿನ ಕಾಲದಲ್ಲಿ ಕಾರುಗಳು ಅವು ಇವುಗಳ ತುಂಬ ಕಡಿಮೆ ಇತ್ತು. ಎದ್ದು ಹೋಗಿ ಅವನೇ ಗಾಡೀಲಿ ಕೂತ್ಕೊಂಡಂತೆ. ಜೊತೆಗೆ ಅವನು ಚೆನ್ನಾಗಿ ಪ್ರಜ್ಞೆನೂ ಇತ್ತಂತ ಅವನಿಗೆ.
ವೈದ್ಯರ ಹತ್ರ ಹೋಗೋ ತನಕನೂ ಅವನ ಪ್ರಜ್ಞೆ ಇತ್ತಂತೆ. ಅಲ್ಲಿ ಹೋದ್ನಂತೆ. ಅಲ್ಲಿ ಹೋದ್ಮೇಲೆ ಕೂಡ ಅವನ ಜೊತೆ ಕೆಲಸ ಮಾಡ್ತಿದ್ರು ಅವ್ರ ಹೆಸರುಗಳನ್ನೆಲ್ಲ ಸರಿಯಾಗಿ ನೆನಪಿಸ್ಕೊಂಡಂತೆ ಅವನು. ಅಷ್ಟು ಅವನಿಗೆ ಪ್ರಜ್ಞೆ ಇತ್ತಂತೆ. ಅಲ್ಲಿ ಹೋದ ವೈದ್ಯರು ಅವನ್ನೆಲ್ಲ ಪರೀಕ್ಷೆ ಮಾಡಿದರು. ಇದೆಲ್ಲ ಆದಮೇಲೆ ಕೆಲವು ದಿನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದ. ಸೆಪ್ಟೆಂಬರ್ ಇಪ್ಪತ್ತ್ಮೂರರಿಂದ ಅಕ್ಟೋಬರ್ ಮೂರನೇ ತಾರೀಕು ತನಕ ಸುಮಾರು ಹತ್ತು ದಿನ ಒಂದು ಅರ್ಧ coma ಸ್ಥಿತಿಯಲ್ಲಿ ಇದ್ದಂಗೆ ಇದ್ನಂತೆ. ಅಂದರೆ ಆ ಕಡೆಯಿಂದ ಪೂರ್ತಿ coma ನೂ ಅಲ್ಲ, ಈ ಕಡೆ ಪೂರ್ತಿ ಎಚ್ಚರನೂ ಅಲ್ಲ, ಆ ಥರ ಪರಿಸ್ಥಿತಿಯಲ್ಲಿ ಇದ್ನಂತೆ. ಆಮೇಲೆ ಅಕ್ಟೋಬರ್ ಮೂರನೇ ತಾರೀಕು ಆದಮೇಲೆ ನಿಧಾನಕ್ಕೆ ಅವ್ನು ಸ್ವಲ್ಪ ಚೇತರಿಸ್ಕೊಳ್ಳೋ ಥರ ಕಾಣಿಸ್ತಂತೆ. ಅಕ್ಟೋಬರ್ ಏಳನೇ ತಾರೀಕು ಮೊದಲನೇ ಬಾರಿಗೆ ಅವ್ನು ಬೆಡ್ನಿಂದ ಕಾಲು ಕೆಳಗಿಟ್ನಂತೆ. ಅಂದರೆ ಸ್ವಲ್ಪ ರಿಕವರ್ ಆಗ್ತಾ ಇದ್ದಾನೆ ಅಂತ ಅರ್ಥ. ಅಕ್ಟೋಬರ್ ಹನ್ನೊಂದನೇ ತಾರೀಕು ಮನೆಯಿಂದ ಹೊರಗಡೆ ಓಡಾಡುವಷ್ಟು ಅವನಿಗೆ ಶಕ್ತಿ ಬಂತಂತೆ. ಆಮೇಲೆ ಅವನಿಗೆ ಆಶ್ಚರ್ಯ ಏನಂತ ಹೇಳಿದ್ರೆ, ಅವನ ನೆನಪುಗಳೇನೋ ಆ ಥರ ಮಾಸಿ ಹೋಗಿರಲಿಲ್ಲಂತೆ. ಅವನ ಹಿಂದಿನ ಸ್ನೇಹಿತರು, ಅವನ ಹಿಂದಿನ ಅವನ ಜೊತೆ ಕೆಲಸ ಮಾಡಿದವರು ಅವ್ರನ್ನೆಲ್ಲ ಚೆನ್ನಾಗಿ ನೆನಪಿಸ್ಕೊತಾ ಇದ್ನಂತೆ. ಆ ಥರ ನೆನಪಿನ ಶಕ್ತಿ ಇತ್ತಂತೆ ಅವನಿಗೆ. ಅಷ್ಟು ಬ್ರೈನ್ ಡ್ಯಾಮೇಜ್ ಆಗಿದ್ರು, ಮೆದುಳಿಗೆ ಆಘಾತ ಆಗಿದ್ರು, ಇದನ್ನೆಲ್ಲ ಹೇಗೆ ನೆನಪಿಟ್ಕೊಳ್ತಾ ಇದ್ದಾನೆ ಅನ್ನೋದು ಆಶ್ಚರ್ಯ ಆಗಿತ್ತಂತೆ. ಆದರೆ ಅವನು ಮೊದಲಿನ ವ್ಯಕ್ತಿಯಾಗಿ ಉಳಿದಿರಲಿಲ್ಲಂತೆ. ಅವನ ಕೆಲವು ಸ್ನೇಹಿತರೆಲ್ಲ ಹೇಳ್ತಾ ಇದ್ರಂತೆ, ಅವನು he is no longer Phineas Gage, ಅಂದರೆ ಅವನು ಮೊದಲಿನ ಫೀನಿಯಾಸ್ ಗೇಜ್ ಅಲ್ವೇ ಅಲ್ಲ, ಅವನ ವ್ಯಕ್ತಿತ್ವದಲ್ಲಿ ಸಂಪೂರ್ಣ ಬದಲಾವಣೆ ಆಗಿಬಿಟ್ಟಿದೆ ಅಂತ ಅವ್ರು ಹೇಳ್ತಾ ಇದ್ರು. ಯಾಕೆ ಹೇಳ್ತಾ ಇದ್ರು ಅಂತ ಕೇಳಿದ್ರೆ, ಅವನು ಅದಕ್ಕಿಂತ ಮುಂಚೆ, ಅಂದರೆ ಅಪಘಾತ ಆಗೋಕ್ಕಿಂತ ಮುಂಚೆ ಒಬ್ಬ ಶ್ರಮಿಕ ಆಗಿದ್ದಂತೆ. ಅಂದರೆ ಒಳ್ಳೆ ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದ, ಎಲ್ಲರ ಜೊತೆ ಚೆನ್ನಾಗಿ ಬೆರೀತಾ ಇದ್ದ, ಸ್ನೇಹದಿಂದ ಇದ್ದ, ಯಾವುದೇ ದುಶ್ಚಟಗಳಿರಲಿಲ್ಲ, ಈ ಥರದ ವ್ಯಕ್ತಿ ಆಗಿದ್ದಂತೆ. ಆದರೆ ಈ ಘಟನೆ ಆದಮೇಲೆ ಅವನು ಕೆಲಸ ಮಾಡಲಿಕ್ಕೆ ಅವನಿಗೆ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲಂತೆ. ಅದು ಸಹಜ ಬಿಡಿ, ಮೆದುಳಿಗೆ ಅಂಥ ದೊಡ್ಡ ಆಘಾತ ಆದ ಕೆಲಸದಲ್ಲಿ ಮನಸ್ಸಿಡ್ಲಿಕ್ಕೆ ಆಗ್ತಾ ಇರಲಿಲ್ಲ ಅನ್ನೋದನ್ನು ಒಪ್ಪಬಹುದು. ಜೊತೆಗೆ ಅವನ ಸ್ವಭಾವದಲ್ಲಿ ಕೂಡ ಹಠಾತ್ ಬದಲಾವಣೆ ಕಾಣಿಸ್ಕೊಂತಂತೆ. ಮೊದಲು ಎಲ್ಲರ ಜೊತೆ ಸ್ನೇಹಪರ ಆಗಿದ್ದವನು ಜಗಳ ಗಂಟ ಆದನಂತೆ, ವಿಪರೀತ ಕುಡಿತದ ಅಭ್ಯಾಸ ಬೆಳೆಸ್ಕೊಂಡಂತೆ, ಹೀಗೆಲ್ಲ ಆಯ್ತಂತೆ. ಇದೆಲ್ಲ ಆದ್ರೂ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಅವನ ಗಾಯದ ಗುರುತಿದ್ರೂ ಕೂಡ ಅವನ ಕಣ್ಣಿನ ದೃಷ್ಟಿ ಕೂಡ ಹೊರಟೋಗಿತ್ತು ಅದರಿಂದ. ಹಾಗಿದ್ರೂ ಕೂಡ ಅವನು ಆರಾಮಾಗಿ ಓಡಾಡ್ಕೊಂಡಿದ್ನಂತೆ. ಅಂದರೆ ಅವನಿಗೆ ಅಂಥದ್ದೊಂದು ದೊಡ್ಡ ಗಾಯ ಆಗಿದ್ರು, ಮೆದುಳಿನ ಮೂಲಕ ರಾಡು ಹೊಕ್ಕಿ ಹೋಗಿದ್ರು ಕೂಡ ಅವನು ಬದುಕೊಳ್ದಿದ್ದೇ ದೊಡ್ಡ ಪವಾಡ. ಈ ಥರ ಬದುಕಿದ್ನಂತೆ. ಹಾಗೆ ಹನ್ನೆರಡು ವರ್ಷಗಳ ಕಾಲ ಬದುಕಿ ಸುಮಾರು ಸಾವಿರದ ಎಂಟುನೂರ ಅರವತ್ತು ಮೇ ಇಪ್ಪತ್ತೊಂದನೇ ತಾರೀಕು ಅವನು ಸಾವನ್ನಪ್ಪಿದ್ನಂತೆ. ಅಂದರೆ ಆ ಘಟನೆ ಆಯ್ತಲ್ಲ ಸಾವಿರದ ಎಂಟುನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿಮೂರಂದು, ಅಲ್ಲಿಂದ ಅವನು ಹನ್ನೊಂದು ವರ್ಷ ಎಂಟು ತಿಂಗಳ ಕಾಲ ಬದುಕಿದ್ದ. ಒಬ್ಬ ವ್ಯಕ್ತಿ ಮೆದುಳಿನಲ್ಲಿ ಇಷ್ಟು ದೊಡ್ಡ ಗಾಯ ಆದಮೇಲೆ ಅಷ್ಟು ವರ್ಷ ಬದುಕೋದಿದೆಯಲ್ಲ, ಅದೇ ಒಂದು ದೊಡ್ಡ ಪವಾಡ. ಬದುಕಿದ್ರೂ ಅವನು ಪೂರ್ತಿ ಏನು ಬೆಡ್ ರಿಡನ್ ಆಗಿ, ಅಂದರೆ coma ಅವಸ್ಥೆಗೆ ಹೋಗಿ ಕೇವಲ ಉಸಿರಾಟದ ಯಂತ್ರಗಳ ಸಹಾಯದಿಂದ ಬದುಕಿದವನಲ್ಲ. ಎಲ್ಲರ ಥರ ಓಡಾಡ್ಕೊಂಡಿದ್ದ, ಊಟ ಮಾಡ್ತಿದ್ದ, ಎಲ್ಲ ಮಾಡ್ತಿದ್ದ, ಮಾತಾಡ್ತಿದ್ದ, ಎಲ್ಲರಂತೆಯೇ ಬದುಕಿದ. ಅವನ ವ್ಯಕ್ತಿತ್ವದಲ್ಲಿ ಅಂಥ ಬದಲಾವಣೆಗಳಾಗಿರ್ಬೋದು, ಅದು ಬೇರೆ ಪ್ರಶ್ನೆ. ಆದರೂ ಅವನು ಬದುಕಿದ್ದ. ಇದು ವಿಜ್ಞಾನಕ್ಕೆ ಒಂದು ದೊಡ್ಡ ಸವಾಲೇ ಆಗಿಬಿಟ್ಟಿದೆ. ಇವತ್ತಿಗೂ ಅದನ್ನು ಅವನು ಹೇಗೆ ಬದುಕಿದ ಅನ್ನೋದನ್ನು ಸರಿಯಾಗಿ ವಿವರಣೆ ಕೊಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಒಂದು ಏನು ಹೇಳ್ತಾರಂತಂದರೆ, ಅವನ ಮೆದುಳಿನ ಮುಖ್ಯವಾದ ಭಾಗಗಳನ್ನು ಅದು ಹಾದು ಹೋಗಲಿಲ್ಲ. ಯಾವುದು ಆ ರಾಡ್ ಇದೆಯಲ್ಲ, ಮೆದುಳಿನ ಮುಖ್ಯವಾದ ಭಾಗಗಳಿಗೆ ಏನು ತೊಂದರೆ ಆಗದೆ ಇರೋ ಥರ ಬೇರೆ ದಿಕ್ಕಿನಿಂದ ಹಾದು ಹೋಯಿತು, ಹಾಗಾಗಿ ಅವನು ಉಳ್ಕೊಂಡ ಅಂತ ಹೇಳ್ತಾರೆ. ಆದರೆ ಅದನ್ನು ಅಷ್ಟು ಸಮರ್ಪಕವಾದ ವಿವರಣೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಮೆದುಳು ಅಂದರೆ ಮೆದುಳು, ಅದು ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ರಿಗೂ ಗೊತ್ತು. ಅದರಲ್ಲಿ ಕೆಲವು ಭಾಗಗಳು ಮುಖ್ಯ, ಕೆಲವು ಭಾಗಗಳು ಮುಖ್ಯ ಅಲ್ಲ ಅಂತ ಹೇಳೋಕ್ಕಾಗುತ್ತಾ? ಖಂಡಿತ ಆಗೋದಿಲ್ಲ. ಈಗ ನಿಮ್ಮ ಕೈನೋ ಕಾಲೋ ಏನೋ ಆಗಿ ಅಪಘಾತದಲ್ಲಿ ತುಂಡಾದರೆ ಬದುಕಿದ್ದಾರೆ ಅಂದರೆ ಅದು ದೊಡ್ಡ ವಿಷಯ ಅಲ್ಲ, ಎಲ್ಲರೂ ಬದುಕ್ತಾರೆ. ಆದರೆ ಇವನು ಮೆದುಳಿನಲ್ಲಿ ಹಾದು ಕಬ್ಬಿಣದ ರಾಡ್ ಹಾದೋದ್ಮೇಲೆ ಬದುಕಿದಾನೆ ಅಂದರೆ ದೊಡ್ಡ ಆಶ್ಚರ್ಯ ಅದು. ಅದಕ್ಕೆ ಅನೇಕ ಥಿಯರಿಗಳನ್ನು ಎಲ್ಲರೂ ಹೇಳ್ತಾರೆ. ನಮ್ಮ ಮೆದುಳಿಗೊಂದು ಶಕ್ತಿ ಇದೆ, ಕೆಲವು ಭಾಗಗಳು ನಾಶ ಹೊಂದಿದರೆ ಆ ಭಾಗಗಳು ಏನು ಕೆಲಸ ಮಾಡ್ತಿದ್ವಲ್ಲ ಆ ಕೆಲಸಗಳನ್ನು ಬೇರೆ ಭಾಗಗಳಿಗೆ ಮೆದುಳು ತಾನಾಗಿ ವಹಿಸುತ್ತೆ. ಅದರ ಮೂಲಕ ಆ ವ್ಯಕ್ತಿ ತನ್ನ ಜೀವನವನ್ನು ಮೊದಲಿನ ಥರ ನಡೆಸ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಹೇಳ್ತಾರೆ. ಇದಕ್ಕೆ ಇವತ್ತಿನವರೆಗೆ ಇದಮಿತ್ತಮ್ ಅನ್ನೋ ವಿವರಣೆ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಏನೇ ಆದರೂ ಈ ಫೀನಿಯಾಸ್ ಗೇಜಿನ ಕತೆ ಉಂಟಲ್ಲ, ಇದು ದೊಡ್ಡ ಒಂದು ಪವಾಡ ಅಂತಲೇ ಹೇಳ್ಬೋದು. ಜೊತೆಗೆ ವಿಜ್ಞಾನಕ್ಕೆ ಸವಾಲು ಅಂತ ಹೇಳ್ಬೋದು. ಎಲ್ಲದನ್ನು ನಾವು ವಿಜ್ಞಾನದ ಮೂಲಕ ವಿವರಿಸ್ತೀವಿ ಅಂತ ಹೇಳೋಕ್ಕೂ ಆಗಲ್ಲ. ಯಾಕಂದರೆ ನಮ್ಮ ಅರಿವೇನಿದೆಯಲ್ಲ, ನಮಗೆ ತಿಳುವಳಿಕೆ ತುಂಬ ಕಡಿಮೆ ಇದೆ. ಆ ತಿಳುವಳಿಕೆಯ ಪರಿಧಿಯನ್ನು ದಾಟಿ ಇರುವಂಥದ್ದು ಈ ಫೀನಿಯಾಸ್ ಗೇಜಿನ ಕತೆ. ಗೆಳೆಯರೇ, ಈ ಕತೆ ನಿಮ್ಗೆ ಇಷ್ಟ ಆಯ್ತಲ್ಲ? ಇನ್ನು ಇಂಥ ಆಸಕ್ತಿಕರವಾದ ಕತೆಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.